ನಮಸ್ಕಾರ. ನೀವು ಸರ್ಕಾರದಿಂದ ವೃದ್ಧಾಪ್ಯ ವೇತನ, ಸಂಧ್ಯಾ ಸುರಕ್ಷಾ ವೇತನ, ಅಂಗವಿಕಲ ವೇತನ, ವಿಧವಾ ವೇತನ ಹಾಗೂ ಇನ್ನಿತರ ಪಿಂಚಣಿಗಳನ್ನು ಪಡೆಯುತ್ತಿದ್ದಲ್ಲಿ ನೀವು ಪ್ರತಿ ತಿಂಗಳು ಪಡೆಯುತ್ತಿರುವ ಪಿಂಚಣಿ ಸೌಲಭ್ಯವು ಕಾರಣಾಂತರಗಳಿಂದ ನಿಂತು ಹೋಗಿರಬಹುದು. ನಾನಿಲ್ಲಿ ಪ್ರತಿಯೊಬ್ಬ ಪಿಂಚಣಿದಾರನ ಬಗ್ಗೆ ಹೇಳ್ತಾ ಇಲ್ಲ. ಯಾರೆಲ್ಲ ಸರ್ಕಾರದಿಂದ ಈ ಮೇಲೆ ಹೇಳಿದಂತಹ ಪಿಂಚಣಿಗಳನ್ನು ಪಡೆಯುತ್ತಾ ಇದ್ದೀರೋ ಅದರಲ್ಲಿ ಯಾವೆಲ್ಲ ಪಿಂಚಣಿದಾರರಿಗೆ ಬರ್ತಾ ಇರುವಂತಹ ಪಿಂಚಣಿ ನಿಂತು ಹೋಗಿದೆಯೋ ಅಂತಹವರಿಗೆ ಇದು ಅಪ್ಲಿಕೇಬಲ್ ಆಗಿರುತ್ತೆ. ಸೊ ಯಾವೆಲ್ಲ ಪಿಂಚಣಿದಾರರ ಪಿಂಚಣಿ ಕಾರಣಾಂತರಗಳಿಂದ ನಿಂತು ಹೋಗಿದೆಯೋ ಅದಕ್ಕೆ ಕಾರಣ ಏನಿರಬಹುದು, ಅವರ ಈ ಸಮಸ್ಯೆಗೆ ಪರಿಹಾರವೇನು, ಉಪಾಯವೇನು ಎನ್ನುವುದನ್ನು ಓರ್ವ ತಜ್ಞರಿಂದಲೇ ಕೇಳಿ ತಿಳಿದುಕೊಳ್ಳೋಣ.
ನಮಸ್ಕಾರ. ಇಂದಿನ ವಿಷಯ ಸರ್ಕಾರದಿಂದ ವಿವಿಧ ಸಾಮಾಜಿಕ ಭದ್ರತಾ ಯೋಜನೆಯಡಿ ಪೆನ್ಷನ್ ಪಡೆಯುತ್ತಾ ಇದ್ದಾರೆ. ವೃದ್ಧಾಪ್ಯ ವೇತನ, ಅಂಗವಿಕಲ ವೇತನ, ವಿಧವಾ ವೇತನ, ಸಂಧ್ಯಾ ಸುರಕ್ಷಾ, ಹೀಗೆ ಬೇರೆ ಬೇರೆ ಪಿಂಚಣಿಗಳನ್ನ ಪಡೆಯುತ್ತಾ ಇರುವವರು ಇತ್ತೀಚೆಗೆ ನಮಗೆ ಆ ಹಣ ನಮಗೆ ಬರ್ತಾ ಇಲ್ಲ ಅಂತ ಚೆಕ್ ಮಾಡಲಿಕ್ಕೆ ಬರ್ತಾ ಇರೋದು ಸಾಮಾನ್ಯ ಆಗಿದೆ. ಇದಕ್ಕೆ ಮುಖ್ಯ ಕಾರಣ ಆಧಾರ್ ಬ್ಯಾಂಕ್ ಅಕೌಂಟಿಗೆ ಸೀಡಿಂಗ್ ಆಗದೇ ಇರುವಂತದ್ದು. ನಾವೀಗ ಇಂಥ ತುಂಬಾ ಜನರನ್ನ ಸಂದರ್ಶಿಸಿದಾಗ ಅವರ ಆಧಾರ್ ಚೆಕ್ ಮಾಡಿದಾಗ ಬ್ಯಾಂಕ್ ಅಕೌಂಟಿಗೆ ಆಧಾರ್ ಲಿಂಕ್ ಇಲ್ಲ ಎನ್ನುವಂತ ಸಂಗತಿ ಬಯಲಿಗೆ ಬರ್ತಾ ಇದೆ. ಇನ್ನು ಕೆಲವರದ್ದು ಮೂರ್ನಾಲ್ಕು ಕಡೆ ಬ ಅಕೌಂಟ್ ಇರ್ತದೆ. ಮುಂಚೆ ಪೋಸ್ಟ್ ಆಫೀಸ್ ಅಕೌಂಟಿಗೆ ಬರ್ತಾ ಇತ್ತು, ಈಗ ನನಗೆ ಅಲ್ಲಿಗೆ ಬರ್ತಾ ಇಲ್ಲ ಸರ್, ಎಲ್ಲಿ ಹೋಗ್ತಾ ಇದೆ ಗೊತ್ತಿಲ್ಲ. ನೋಡಿದಾಗ ಅವ್ರದ್ದು I D B I bank ಅಕೌಂಟಲ್ಲಿ ಇದೆ, ಇಲ್ಲ ಕೆನರಾ ಬ್ಯಾಂಕಲ್ಲಿ ಇದೆ, ಎಲ್ಲೋ ಬೇರೆ ಕಡೆ ಅವರ ಅಕೌಂಟ್ ಇರುತ್ತೆ, ಅಲ್ಲಿಗೆ ಬರ್ತಾ ಇರ್ತದೆ. ಸೊ ಇದಕ್ಕೋಸ್ಕರ ಈಗ ಏನ್ ಮಾಡಿದ್ದಾರೆ, ಈ ಇಲಾಖೆಯಿಂದ ಕೊಡ್ತಾ ಇರುವಂತ ಪೆನ್ಷನ್ ಕಳೆದ ವರ್ಷ ಜೂನ್ ಇಂದ, ಕಳೆದ ವರ್ಷ ಜೂನ್ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿ ಜೂನ್ ಇಂದ ಕಡ್ಡಾಯವಾಗಿ ಆಧಾರ್ ಬೇಸಲ್ಲೇ ಪೇಮೆಂಟ್ ಮಾಡಬೇಕು, ಆಧಾರ್ ಲಿಂಕ್ಡ್ ಅಕೌಂಟಿಗೆ ಆ ಪೇಮೆಂಟ್ ಮಾಡ್ಬೇಕಂತ ಗವರ್ಮೆಂಟ್ ಆರ್ಡರ್ ಮಾಡಿರುವುದರಿಂದ ಕಡ್ಡಾಯವಾಗಿ ಬ್ಯಾಂಕ್ ಅಕೌಂಟ್ ಲಿಂಕ್ ಎಲ್ಲಿಗಿದೆ ಅಲ್ಲಿಗೆ ಹೋಗ್ತಾ ಇರ್ತದೆ. ಯಾರಿಗೆ ಈ ಪಿಂಚಣಿ ಹಣ ಈಗ ಬರ್ತಾ ಇಲ್ಲವೋ ಅವರು ಮೊದಲಾಗಿ ಆಧಾರ್ ಲಿಂಕ್ ಅವರ ಬ್ಯಾಂಕ್ ಅಕೌಂಟಿಗೆ ಎಲ್ಲಿಗಿದೆ ಅಂದ್ರೆ ಆಧಾರ್ ಲಿಂಕ್ ಅಲ್ಲ, ಆಧಾರ್ ಸೀಡಿಂಗ್. ಆಧಾರ್ ಲಿಂಕ್ ಬೇರೆ, ಆಧಾರ್ ಸೀಡಿಂಗ್ ಬೇರೆ. ಆಧಾರ್ ಲಿಂಕ್ ನೀವು ಎಲ್ಲಿ ನಿಮ್ಮ ಹತ್ರ ಹತ್ತು ಅಕೌಂಟ್ ಇದೆ, ಹತ್ತು ಬ್ಯಾಂಕಲ್ಲಿ ಹತ್ತು ಅಕೌಂಟ್ ಇದೆ, ಎಲ್ಲ ಕಡೆ ಆಧಾರ್ ಲಿಂಕಿಗೆ ತಗೊಂಡಿರ್ತಾರೆ, ಅದಲ್ಲ. ಆಧಾರ್ ಸೀಡಿಂಗ್ ಮಾಡಿರ್ಬೇಕು ಅವರು. ಯಾವ ಬ್ಯಾಂಕಿಗೆ, ಯಾವುದೋ ಒಂದು ಬ್ಯಾಂಕಿಗೆ ಆಧಾರ್ ಸೀಡಿಂಗ್ ಓಕೆ ಆಗಿರುತ್ತೆ. ನೀವು ನಾನೀಗ ಹತ್ತು ಅಕೌಂಟ್ ಇದೆ, ಹತ್ತು ಕಡೆ ಬ್ಯಾಂಕಿಗೆ ಆಧಾರ್ ಕೊಟ್ಟಿದ್ದೇನೆ, ಯಾವ ಅಕೌಂಟಿಗೆ ದುಡ್ಡು ಬರಲಿ ತೊಂದರೆ ಇಲ್ಲ ಅಂತ ಹೇಳುವ ಹಾಗಿಲ್ಲ. ಲಾಸ್ಟ್ ಆಧಾರ್ ಸೀಡಿಂಗ್ ಯಾವ ಬ್ಯಾಂಕ್ ಖಾತೆಗೆ ಆಗಿದೆ ಆ ಖಾತೆಗೆ ಈ ಗೌರ್ಮೆಂಟ್ ಇಂದ ಬರುವಂತಹ ಹಣಗಳು ಅದಕ್ಕೆ ಬರ್ತದೆ. ಸೊ ಅದನ್ನ ಆಧಾರ್ ಥ್ರೂ ಚೆಕ್ ಮಾಡ್ಲಿಕ್ಕೂ ಅವಕಾಶ ಇದೆ. ಆಧಾರ್ ಡಿಪಾರ್ಟ್ಮೆಂಟ್ ಥ್ರೂ ಲಾಗಿನ್ ಆಗಿ ನಿಮ್ಮ ಮೊಬೈಲಿಗೆ ಒ ಟಿ ಪಿ ತರಿಸಿ ಲಾಗಿನ್ ಆಗಿ ಅಲ್ಲಿ ಯಾವ ಬ್ಯಾಂಕಿಗೆ ಲಿಂಕ್ ಆಗಿದೆ ಅಂತ ನೋಡ್ಕೊಳ್ಬಹುದಾಗಿದೆ. ಸೊ ಆದಷ್ಟು ಈ ತರ ಅಕೌಂಟಿಗೆ ಹಣ ಬರದೇ ಇರುವವರು ಫಸ್ಟ್ ಆಫ್ ಆಲ್ ಆಧಾರನ್ನ ಸರಿ ಇದೆಯಾ, ಆಧಾರ್ ಲಿಂಕ್ ಆಗಿದೆಯಾ ನೋಡಿಕೊಂಡು ನಂತರ ಅದನ್ನ ಬ್ಯಾಂಕಲ್ಲಿ ಹೇಳಿ ಸರಿ ಮಾಡಿಸಿಕೊಳ್ಳಿಕ್ಕೆ ಅವಕಾಶ ಇರ್ತದೆ, ಆಧಾರ್ ಲಿಂಕ್ ಸೀಡಿಂಗ್ ಇಲ್ಲದೆ ಪಕ್ಷದಲ್ಲಿ.
ಸೊ ಇದನ್ನು ಯಾರಿಗೆ ಈ ತರಹದ ತೊಂದರೆ ಇದೆ, ಹಣ ಬರ್ತಾ ಇಲ್ಲ, ಈ ತರಹದ ತೊಂದರೆ ಇದೆ, ಅವರು ಕೂಡಲೇ ಗಮನಿಸಿಕೊಳ್ಳಬೇಕಾಗಿ ವಿನಂತಿ. ಹೆಚ್ಚಿನ ಕಡೆ ಏನಾಗ್ತಾ ಇದೆ ಕೇಳಿದ್ರೆ, ಅವರು ಮತ್ತೆ ಯಾರ ಹತ್ರ ಹೇಳೋದು, ಅವರು ಸರಿಯಾದ ಇನ್ಫಾರ್ಮೇಶನ್ ಕೊಡದೇ ಇರುವುದು, ಇವರು ಜನ ಓಡಾಡ್ತಾ ಇರುವುದು, ಇದೇ ಕೆಲಸ ಆಗ್ತಾ ಇದೆ ಬಿಟ್ರೆ ಯಾರು ಕೂಡ ಅವ್ರದ್ದು ಬ್ಯಾಂಕ್ ಅಕೌಂಟಿಗೆ ಆಧಾರ್ ಸೀಡಿಂಗ್ ಆಗ್ಲಿಲ್ವಾ ಅಂತ ನೋಡ್ಲಿಕ್ಕೂ ಹೋಗ್ತಾ ಇಲ್ಲ, ಅವರಿಗೆ ಹಣ ಕೂಡ ಬರ್ತಾ ಇಲ್ಲ. ಇದು ಈಗಿನ ಪ್ರಪಂಚದಲ್ಲಿ ನಡೆಯುತ್ತಿರೋ ಸಂಗತಿ. ಸೊ ಆದಷ್ಟು ಬೇಗ ಈ ತರದ ತೊಂದರೆ ಇರುವವರು ಕೂಡಲೇ ಬ್ಯಾಂಕ್ ಅಕೌಂಟಿಗೆ ಆಧಾರ್ ಸೀಡಿಂಗ್ ಆಗಿದೆ ಇಲ್ವಾ ಅಂತ ಚೆಕ್ ಮಾಡಿಸ್ಕೊಳ್ಳಿ, ಸರಿ ಮಾಡಿಸ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಧನ್ಯವಾದಗಳು.